ಚಿಕನಿಗೆ ತರಿಸಿದ್ದು ಅದು ಬೇಡ ಅಂತ ನಾವು ಹಾಕ್ತಾಯಿಲ್ಲ ನಾವು.
ನೋಡಿ, ಎಕ್ಸ್ಪೈರಿ ಡೇಟ್
ಸಾಸ್ ಇಲ್ಲ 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 ಇಲ್ಲ, ಫ್ರೆಶ್ ಸರ್ ಅದು.
ಇದೇನ್ರಿ ಇದು? ಅವೆಲ್ಲ ಎಲ್ಲ ತೆಗಿಬೇಕೇನ್ರಿ ಇದು?
ಬಿಡಿ. ಬೆಳ್ಳುಳ್ಳಿ ಸರ್, ಗೆಜ್ಜದ ಗೆಜ್ಜೆ ಇಟ್ಕೊಂಡಿರ್ತೀವಿ ಸರ್ ಅದು.
ಅಲ್ಲ, ರೆಡಿಲಿರೋ ನೋಡಿ, ಗಲೀಜ್ ನೋಡಿ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ ಹೆಂಗಿದೆ ಗಲೀಜು.
ಗ್ಯಾಸ್ ಆಫ್ ಮಾಡಿ.
ಯಾರು ಮೇಂಟೈನ್ ಮಾಡಿದ್ರು ನೋಡಿ ಇಲ್ಲಿ ಗಲೀಜು. ಇದು ತೆಗೀರಿ, ಇದು ಓಪನ್ ತೆಗೀರಿ, ಇದು ಎತ್ತಿ ಎತ್ತಿ ಮೇಲೆ ಎತ್ತಿದ್ದು ತೆಗೀರಿ.
ಬಿಡಿ ಸರ್, ಮಾಡ್ಕೊತೀವಿ.
ಇದು ಡಸ್ಟ್ ಏನಿದು? ಇದೆಲ್ಲ ಏನಿದು ಇದು ಧೂಳೆಲ್ಲ?
ಆಯ್ತು ಆಯ್ತು, ಮಾಡ್ಕೊತೀವಿ ಬಿಡಿ ಸರ್.
ಹಾ, ತೆಗೀರಿ ಇದು ಫಸ್ಟು ತೆಗೀರಿ. ಈ ಕಡೆ ಇಡಿ. ಇದೇನು ಇದು ಏನು ಮೇಂಟೈನ್ ಮಾಡಿದ್ರು ನೋಡ್ರಿ.
ಮಾಡ್ಕೊತೀವಿ ಬಿಡಿ ಸರ್.
ಇದೇನ್ರಿ ಇದೇನು ಮೇಂಟೈನ್ ಮಾಡಿದ್ರು ನೋಡಿ.
ಇಲ್ಲ,
ಯಾವಾಗ ತೊಳೆದಿದ್ರೆ ನೋಡಿ ಅದು. ಅದ್ರೊಳಗೆ ಇಟ್ಟಿದ್ರಲ್ಲ ಪದಾರ್ಥಗಳ. ಹಾ, ಕೊಡಿ ಜಾಗಣ ತೆಗೀರಿ ಅವೆಲ್ಲ.
ವಾಶ್ ಬೇಸ್ ಒಂದಲ್ವಾ? ಅಷ್ಟೇ ಇದೆ.
ಅದೇನಾದ್ರು ಆ ಕಡೆ ಇಟ್ಟಿರೋದು ಇದೆಲ್ಲ ಮುಚ್ಚಬಾರ್ದ?
ಚೀಲ ಸರ್, ಚೀಲಗಳು.
ಇದೊಂದು ಹಾಕ್ಬಿಟ್ರೆ ಸಾಕ? ಇದು ಇದೊಂದು ಇಟ್ಬಿಟ್ರೆ ಸಾಕೇನ್ರಿ?
ಬಿಸಿ ನೀರು ಸರ್.
ತೆಗೆದ್ಬಿಡಿ ಅದು. ಅದು ಎಷ್ಟು ಬೇಕು ಅಂತ ಎಷ್ಟು ತಗೊಳ್ಳಿ. ಇದೇನು ಕಲರ್ ಹಾಕ್ತೀರಾ? ಇದು ಎಂಥದ್ದು ಹಾಕ್ತೀರಾ?
ಇಲ್ಲ ಇಲ್ಲ, ಕಲರ್ ಹಾಕಲ್ಲ ಸರ್ ಅದು.
ಇದು ಹಾಕಲ್ವ? ತೆಗೆದ್ಬಿಡಿ ಅದು ಆಚೆಗೆ.
ಚಲ್ ಬಿಡಿ ತಳಿ.
ತೆಗೆದ್ಬಿಡಿ, ಅವೆರಡು ತೆಗೀರಿ.
ತಳಗ
ಓಪನ್ ಟೇಸ್ಟಿಂಗ್ ಪೌಡ್ರು ಅಜಿನಮೋಟೊ. ಇದನ್ನ ಪುಡಿ ಮಾಡ್ಕೊಬಿಟ್ಟು ಉಪ್ಪು
ಯಜಮಾನ್ಗೂ ಎಷ್ಟು
ಓ
ಮಾಡ್ಕೊಬಿಡ್ತಾರೆ. ಆಗ ಉಪ್ಪು ಯಾವುದು ಅಜಿನಮೋಟೊ ಯಾವುದು ಕಂಡುಹಿಡಿಯೋಕ್ಕಾಗ್ತಿಲ್ಲ.
ಇಲ್ಲೈತಾ ಇದು
ಹಾಂ, ಇದೆ ಸರ್, ಇದೆ ಟೇಸ್ಟಿಂಗ್ ಪೌಡ್ರು.
ಇದು
ಹಾಂ, ಇದನ್ನ ಪುಡಿ ಮಾಡಿದ್ರೆ ಸಾಲ್ಟ್ ಆಗುತ್ತೆ.
ಮುಚ್ಚಿರಿ ಎಲ್ಲ, ಅಲ್ಲ ಅಲ್ಲ, ಮುಚ್ಚಿ ಎಲ್ಲ, ಅಲ್ಲೂ ಮುಚ್ಚಿರಿ. ಅಡುಗೆ ಮನೇಲಿ ಇವೆಲ್ಲ ಇಟ್ಕೊಳಂಗಿಲ್ಲ ಸರ್.
ಹಿಂಗೆ ಉಪ್ಪು.
ಆಫೀಸಲ್ಲಿ ತಗೊಂಡಿರೋದು ಲೈಸೆನ್ಸ್ ಕೊಡಿ. ಯಾವಾಗ ಮಾಡಿಸಿದ್ರಿ?
ಮಾಡ್ಸೇ ಇಲ್ಲ ಅಂತವ್ರಲ್ಲ.
ಇಲ್ಲ, ಮಾಡಿಸಿದ್ದೀನಿ.
ಹಾಂ, ಮಾಡಿಸ್ಬೇಕಲ್ವೇನ್ರಿ ಅವೆಲ್ಲ? ಮತ್ತೆ ಏನಾದ್ರು ಪ್ರಾಬ್ಲಮ್ ಆದ್ರೆ, ಯಾರಿಗೆ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು ನಾವು?
ಮಾಡಿಸ್
ಯಾರಿಗೆ ಉತ್ತರ ಕೊಡೋದು ನಾವು ಆಮೇಲೆ?
ಮಾಡಿಸಿದ್ದೀನಿ ಸರ್, ಮಾಡಿಸಿದ್ದೀನಿ ಇದೆ.
ಎಲ್ಲಿ ತೋರಿಸಿ ಮತ್ತೆ ಅದು ರಿನ್ಯೂವಲ್ ಮಾಡಿಸಿದ್ರೋ ಇಲ್ಲ ಮಾಡಿಸಿರೋದು ತೋರಿಸಿ ನಮಗೆ.
ಅದು ಎಲ್ಲ ರಿಲವಾನಿ ಕೊಟ್ಟಿದ್ದೀನಿ.
ನೀವು ಇಲ್ಲಿ ಇಡಬೇಕು ಮುಂದ್ಗಡೆ.
ಯಾರು ಮಾಡಿರೋದು?
ಇಲ್ಲಿ ಫುಡ್ ಇಲ್ಲೇ ಅದೇ ತಾಲೂಕು ಆಫೀಸ್.
ಎಲ್ಲಿ? ಏ, ಅವ್ರು ಮಾಡ್ತಾರ?
ಈ ಸುತ್ತಲ ಅಲ್ಲ ಸರ್, ಇವರು ಡಿಸ್ಟಿಕ್ಕಿಂದ ಬರ್ತವೆ
ಇಲ್ಲ, ಬಂದಿದ್ರು ಸರ್, ಅವರೇ ಬಂದರು. ಒಂದ್ಸರಿ ಇದು ಮಾಡಿದ್ರು.
ಹಾಂ ಹಾಂ ಹಾಂ
ನೋಡಿ. ಇದೆಲ್ಲ ಕ್ಲೀನ್ ಆಗಬೇಕು ನೋಡ್ರಿ.
ಅವರೇ ಬಂದಿದ್ರು, ಎಲ್ಲ ಬರ್ಕೊಂಡು ಹೋಗಿದ್ರು.
ನೀವೇ ಸೇವಿಂಗ್ ಮಾಡ್ಕೊಂಡಿಲ್ಲಪ್ಪ.
ಮಾಡ್ತೀವಿ ಸರ್.
ನೋಡ್ರಿ, ಇದೆಲ್ಲ ಮೇಂಟೈನ್ ಮಾಡ್ಬೇಕು. ಈಗ ಬರ್ತೀವಿ ಇನ್ನೊಂದು ರೌಂಡು.
ಆಯ್ತು ಸರ್, ಆಯ್ತು ಆಯ್ತು.
ಇದೆಲ್ಲ ಕ್ಲೀನ್ ಮಾಡಿ ಒಂದಕ್ಕೆ ಸುಟ್ಟಾಕ್ಬೇಕು
ಇವನ್ನೆಲ್ಲ ಗುಡ್ಡೆ ಹಾಕಿ ಗುಡ್ಡೆ
ಬಾಟಲ್ ತೆಗಿರೋನು.
ನೋಡಿ ಇಲ್ಲಿ
ಹಾಂ.
ಹಾಕ್ಬಿಟ್ಟು
ಮೇಂಟೈನ್ ಮಾಡಬೇಕು ನೀವು, ಇಲ್ಲ ಅಂದ್ರೆ
ಕ್ಲೀನ್ ಮಾಡಿಸ್ತೀನಿ ಬಿಡಿ ಸರ್.
ಆಮೇಲೆ ಮತ್ತೆ ಕ್ಲೀನ್ ಮಾಡಿಸ್ಮೇಲೆ ಒಂದು ಒಂದು ಮತ್ತೆ ಒಂದ್ಸಲ ಬೀಳ್ದಂಗೆ ನೋಡ್ಕೋಬೇಕು ಅದನ್ನೆಲ್ಲ.
ಕಷ್ಟ ಆಗುತ್ತೆ ಇದು.
ಅದು ಕ್ಲೀನ್ ಮಾಡಿಸ್ತೀನಿ.
ನೀವು ಕ್ಲೀನ್ ಮಾಡಿಸೋದು ಮತ್ತೆ ಬೀಳ್ತಾ ಇರೋದಂದ್ರೆ
ದಯವಿಟ್ಟು ಇದೊಂದು ಮತ್ತೆ ಯಾವುದೇ ಹೊರಗಡೆ ವೇಸ್ಟ್ ಪದಾರ್ಥಗಳು ಅಂದ್ರೆ ಲೋಟಗಳಾಗ್ಬೋದು, ಪ್ಲಾಸ್ಟಿಕ್ ಇದ್ದು ಬಾಟಲ್ಗಳು ಯಾವುದು ಇಡಬಾರ್ದು.
ನಮ್ಮ ಗಾಡಿ ಇದೆಲ್ಲನೂ ಕ್ಲೀನ್ ಮಾಡಿಸ್ತೀನಿ ಬಿಡಿ ಸರ್.
ಮಳೆ ಸ್ಟಾರ್ಟ್ ಆಯ್ತು ಅಂದ್ರೆ ಬಹಳ ಕಷ್ಟ ಆಗುತ್ತೆ ನಮಗೆ.
ಸರಿ ಸರ್, ಸರಿ ಸರ್.
ಈಗೆಲ್ಲ ಡೆಂಗು ಕೇಸ್ ಜಾಸ್ತಿ ಆಗ್ತಾ ಇದೆ,
ಹಾಂ
ಎಲ್ಲ ಬಾಟ್ಲಲ್ಲಿ ಬಿಡ್ಬೇಡ ಎಲ್ಲವ.
ಟೌನಲ್ಲಿ ಜ್ವರದ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ನೋಡಿ ಇವೆಲ್ಲ.
ಇಲ್ಲಿ ಮಳೆ ಊದಿ ಇದ್ರೊಳಗೆ ಸೊಳ್ಳೆ ಉತ್ಪತ್ತಿ ಆಗಿ
ಹಾಂ,
ಹಾಂ,
ಇದಾಗೋದು.
ಸರಿ ಸರ್, ಸರಿ ಸರ್, ಆಯ್ತು.
ಎಲ್ಲ ಓಪನ್ ಅವೆ, ಒಂದು ಇದಿಲ್ಲ.
ಸರಿ ಸರ್, ಸರಿ ಸರ್, ಆಯ್ತು.
ಬನ್ನಿ ತೋರಿಸ್ತೀನಿ ಇಲ್ಲಿ ಹೇಗಿದೆ ಅಂತ.
ಸರಿ ಸರಿ ಅಂತೀರಿ, ಮುಚ್ಚಿರವಲ್ಲ.
ನೋಡಿ ಸರ್ ಇಲ್ಲಿ
ಅವನ್ನೆಲ್ಲ ಉಲ್ಟಾ ಇಡಬೇಕು.
ಅವನ್ನ ಕೊಟ್ಟು ಕಳಿಸ್ಬಿಡಿ ಸರ್ ಅವನ್ನ.
ಈ ನೀರೇ ಸರ್, ಇಲ್ಲಿ ನೋಡಿ ಸರ್, ಈ ನೀರೇ ಸಾಕು ಇದರಲ್ಲಿ.
ಹಾಂ
ಈಗ ನೋಡಿ, ಇದು ಲಾರ್ವಾಗಳು ಆಗ್ತವೆ ಈಗ ಸೊಳ್ಳೆದು, ಇಡೀ ಸೊಳ್ಳೆ ಅಂತ ಏನು ಹೇಳ್ತೀವಿ.
ಇನ್ನೊಂದು ಎರಡು ಬಿಡಿ ಸರ್.
ಎಲ್ಲ ಜ್ವರದೊಂದು ಜಾಸ್ತಿ ಜ್ವರ ಬಂದು ಅಡ್ಮಿಟ್ ಆಗ್ತಾ ಇದ್ದಾರೆ.
ಸೆವೆನ್ ಡೇಸ್ ಹಂಗೆ ಇಟ್ಟಿರೋದು ಮುಗಿದೋಯ್ತು.
ದಯವಿಟ್ಟು ಇದು ಸೆವೆನ್ ಡೇಸ್ ಒಳಗೆ ಇದು ಸೊಳ್ಳೆ ಆಗಿ ಬಂದ್ಬಿಡುತ್ತೆ ಇಲ್ಲಿ.
ಹಾಂ.
ಸರಿ, ಬೆಂಕಿ.
ನೋಡಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ ನೀರು ನಿಂತಿಲ್ವ ನೋಡಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ.
ಆ ಪ್ಲಾಸ್ಟಿಕ್ ಲೋಟ ಎಲ್ಲವ ನೋಡಿ ಅವ ಆ ಪ್ಲಾಸ್ಟಿಕ್ ಲೋಟ.
ಹೆಂಗ್ ಹೊಡಿತಾ ಕೂತಿದೆ. ನೀವು ಇದು ನೆನ್ನೆ ಮೊನ್ನೆದಲ್ಲ, ತಿಂಗಳಗಟ್ಟಲೆ ಇರುವಂತ ಪದಾರ್ಥಗಳು ಇವು, ನೆನ್ನೆ ಮೊನ್ನೆದಲ್ಲ ಇದು. ನೋಡಿ ಅಲ್ಲಿ ನೀರು ನಿಂತಿರೋದು ತೆಗಿಯಪ್ಪ ಅದು.
ಆ ಪ್ಲಾಸ್ಟಿಕ್ ಲೋಟ ಇದ್ದವನ್ನ ತಗೊಳಕ್ಕೆ ಹೇಳಿ.
ಇಷ್ಟೇ ಸಾಕು ನೀರು.
ನೋಡಿ ನೋಡಿ ಒಳಗಡೆ
ಇದನ್ನ ನೋಡಿ ತಕ್ಷಣ ಕರೀರಿ, ಯಾರಾದ್ರು ತೆಗೆದು ಗುಡ್ಡೆ ಮಾಡಿ ಸುಟ್ಟಾಕಿ ಈಗ
ನೋಡೋಗ್ರಿ, ನಾವು ಇದು ಹೋಗ್ರಿ ಹಾಗೆ.
ಕುಮಾರಣ್ಣ, ಕುಮಾರಣ್ಣ ನೋಡ್ತಾರೆ.
ಕರೀರಿ ಈಗ. ಇಲ್ಲಿ ನೋಡಿ, ಈ ಕಡೆ ಸರಿ ಕರೀರಿ ಈಗ ಇಬ್ರನ್ನ.
ನೋಡಿ ಇಲ್ಲಿ, ಇಲ್ಲಿ ಎಷ್ಟು ಲಾಟ್ ಬಿದ್ದಿದೆ ಇಲ್ಲಿ.
ನೀರು ನೀರು ನೋಡಿಲ್ಲ, ಎಲ್ಲ ಬ್ಲಾಕ್ ಆಗಿದೆ ಚರಂಡಿ.
ಹೋಗಲ್ಲ ಇದು ಮುಂದಕ್ಕೆ.
ಹಿಂದಕ್ಕೆ ಹೋಗಲ್ಲ ಇದು, ಇಲ್ಲೇ ಐತೆ ನೋಡಿ.
ಅಲ್ಲಿ ಅಲ್ಲಿ ಚರಂಡಿ ಓಪನ್ ಮಾಡೋಕೆ ಅಲ್ಲಿ.
ನೋಡಿ ಇಲ್ಲಿ, ಇದನ್ನು ಅಷ್ಟೇ, ನಿಮ್ದು ಜವಾಬ್ದಾರಿ ಇಲ್ಲಿ.
ಚರಂಡಿ ಓಪನ್ ಆಗಿಲ್ಲ ಮುಂದೆ.
ಎಲ್ಲ ತೆಗ್ಸಿ, ಗಲೀಜೆಲ್ಲ ಹೋಗ್ಬೇಕು ಇಲ್ಲಿ, ಏನು ಏನು ಇರ್ಬಾರ್ದು.
ಚರಂಡಿ ಮುಂದೆ ಓಪನ್.
ಕರೀರಿ ಈಗ ಯಾರು ನಮ್ಮ ಎದುರುಗಡೆ ತೆಗೀರಿ. ತೆಗೀರಿ ಒಂದಿಬ್ರನ್ನ. ಎಲ್ಲ ಗುಡ್ಡೆ ಮಾಡಿ ಹಾಕಿ. ಈಗ ಇಲ್ಲಿ ನೋಡಿ ಬನ್ನಿ, ಇಲ್ಲಿ ಎಷ್ಟು ಬಿದ್ದಿದೆ ಇದು.
ನೋಟಿಸ್ ಕೊಡಿ ಇದ್ಕೊಂಡ.
ನೀವೇನ್ ಮಾಡ್ತೀರಿ? ಲೋಟದ ನೀರಿನ ಕೊಡ್ತೀರಿ, ನಿಮ್ಮ ನಿಮ್ಮದೇ ಇದಾಗುತ್ತೆ.
ಇದಾವೆ, ಕಟ್ ಮಾಡ್ಬೇಕು ಇವು.
ಕಟ್ ಮಾಡಿಲ್ವಾ?
ಇದೆ ಇದಾವೆ.
ಇನ್ನೊಂದ್ಸಲ ಬಂದಾಗ ಇದೇ ಸಾಕು
ಇಲ್ಲ, ಕಟ್ ಮಾಡಬೇಕು. ಬೇವುರ್ದು ಇಂಪಾರ್ಟೆಂಟ್, ಟವಲ್ ಇಟ್ಕೊಂಡಿರ್ಬೇಕು, ಹ್ಯಾಂಡ್ ವಾಶ್ ಇಂಪಾರ್ಟೆಂಟು, ಶುದ್ಧ ನೀರು ಕೊಡಬೇಕು. ಅದ್ರ ಜೊತೆಗೆ ಬಿಸಿನೀರಂತೂ ಕಡ್ಡಾಯ ಕೊಡಲೇಬೇಕು. ಆಮೇಲೆ ಅಡಿಗೆ ಮಾಡಿದ ಪದಾರ್ಥಗಳೆಲ್ಲ ಮುಚ್ಚಿಟ್ಕೋಬೇಕು ಆಗ್ಲೇ. ಒಂದು ಸ್ಕ್ರೀನ್ ಎಲ್ಲ ವಾಶ್ ಮಾಡ್ಬೇಕು ಇವು, ತುಂಬಾ ಗಲೀಜಿದೆ,
ಸರ್. ಒಂಚೂರು ಹುಡುಗರೆಲ್ಲ ಕಟ್ ಮಾಡಕ್ಕೆ ಯಾಕೆ ಗೊತ್ತಾ?
ಜಯರಮಣ, ಕೊಡದೆ ಕೊಡದೇ ಇದ್ದಲ್ಲಿ ಏನು ಕ್ರಮ
ಹಿಂಗೆ ಲೋಟ
ತುಂಬಾ ಗಲೀಜ್.
ನಿಮ್ಮದು?
ಆಮೇಲೆ ತೆರೆಯಲ್ಲಿ ಹಾಕಿ ವಾಶ್ ಮಾಡ್ಕೋಬೇಕು.
ಕೊಡದೇ ಇದ್ದಲ್ಲಿ ಏನು ಕ್ರಮ?
ಇದನ್ನೆಲ್ಲ ವಾಶ್ ಮಾಡ್ಕೊಳ್ಳುವಂಥದ್ದು.
ಕೊಡದೇ ಇದ್ದಲ್ಲಿ ಏನು ಕ್ರಮ?
ಶುದ್ಧವಾಗೆಲ್ಲ ಪದಾರ್ಥಗಳು ಬಿಸಿ ಇರಬೇಕು.
ಈಗ ನಿಮ್ಮ ಕ್ರಮಗಳನ್ನು ಅನುಸರಿಸದೇ ಇದ್ದಲ್ಲಿ ಏನು ಕ್ರಮ?
ಯಾವುದೇ ಒಂದು. ನಮಸ್ಕಾರ. ನಾವು ಇವತ್ತು ಏನು ಹೋಟೆಲ್ಗಳಿಗೆ ಸಾಹೇಬರ ನೇತೃತ್ವದಲ್ಲಿ ನಾವು ಆರೋಗ್ಯ ಇಲಾಖೆ ಮತ್ತು ಒಂದು ಮುನ್ಸಿಪಾಲ್ಟಿ ಸಹಯೋಗದೊಂದಿಗೆ ಸಾಹೇಬ್ರ ನೇತೃತ್ವದಲ್ಲಿ ನಾವು ಎಲ್ಲ ಹೋಟೆಲ್ ಭೇಟಿ ಕೊಟ್ಟಿದ್ದೀವಿ. ಎಲ್ಲ ಸಾಹೇಬರು ಕೂಡ ವಾರ್ನ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮು. ನಾವು ಮುಂಚೆಲ್ಲ ಸ್ವಚ್ಛತೆ ಇರೋದು, ನಾವೆಲ್ಲ ಭೇಟಿ ಕೊಡುವಾಗೆಲ್ಲ ಮೇಂಟೈನ್ ಮಾಡ್ತಾಯಿದ್ರು. ಅದ ನಂತರ ತಿಂಗಳು ಎರಡು ತಿಂಗಳು ಬಿಟ್ಟು ಹೋದರೆ ಮತ್ತು ಅದೇ ಯಥಾಸ್ಥಿತಿ ಕಾಪಾಡ್ತಾ ಇರ್ತಾರೆ. ಗಲೀಜು ಎಲ್ಲ ಸ್ವಚ್ಛತೆ ಇಲ್ದೇ ಕಂಡು ಬರ್ತಾ ಇರ್ತದೆ. ಅದಕ್ಕೆಲ್ಲ ವಾರ್ನ್ ಮಾಡಿದ್ದೀವಿ. ಮತ್ತು ಫುಡ್ ಲೈಸೆನ್ಸ್ ತೊಗೊಳ್ಳಿಕ್ಕೆ ನಾವು ತಿಳಿಸಿದ್ದೀವಿ. ಹಾಗೆಯೇ ಈ ಟೌನ್ ಪನ್ ಮಳೆ ಎಲ್ಲ ಸ್ಟಾರ್ಟ್ ಆಗ್ತಾಯಿದೆ. ಈಗ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿಯವರು ಕೂಡ ಪ್ರತಿ ಫಸ್ಟು ಮೊದಲನೇ ಶುಕ್ರವಾರ, ಮೂರನೇ ಶುಕ್ರವಾರ ಬಂದು ಲಾರ್ವಾ ಸರ್ವೆ ಅಂತ ಏನು ಕ ಸರ್ವೆ ಮಾಡ್ತಾರೆ. ಮನೆ ಮನೆ ಭೇಟಿ ಕೊಟ್ಟು ಲಾರ್ವಾ ಕಂಡು ಬಂದರೆ ಅದನ್ನು ನಾಶ ಮಾಡುವಂಥದ್ದು, ನೀರು ತೆರವುಗೊಳಿಸದೇ ಇರೋಂಥ ಚರಂಡಿಗಳಲ್ಲಿ ಎಲ್ಲಾದ್ರು ನಿಂತ ನೀರು ಇದ್ದರೆ ಅದಕ್ಕೆ ಟಮೋಫೋಸ್ ಅನ್ನೋದನ್ನು ನಾವು ಹಾಕಿ ನಾಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಹೆಲ್ತ್ ಎಜುಕೇಷನ್ ಕೂಡ ಕೊಡ್ತಾಯಿದ್ದೀವಿ. ಈಗಾಗಲೇ ಮಳೆ ಪ್ರಾರಂಭ ಆಗಿದೆ. ಮಳೆ ತುಂಬ ಮಳೆ ಬರ್ತಾ ಇರೋದ್ರಿಂದ ಈಗ ಮೂರು ಕೇಸು ಡೆಂಗು ಪ್ರಕರಣಗಳು ಇಲ್ಲಿ ಪಟ್ಟಣದಲ್ಲಿ ಬಂದಿದೆ. ನಾವು ಕೂಡ ರೋಗಿಗಳೆಲ್ಲ ಗುಣಮುಖರಾಗಿ ಬಂದಿದ್ದಾರೆ. ಅವ್ರ ಮನೆ ಮತ್ತು ಅಕ್ಕಪಕ್ಕ ಎಲ್ಲ ಭೇಟಿ ನೀಡಿ ಜ್ವರ ಪ್ರಕರಣಗಳನ್ನು ಕೂಡ ತಪಾಸಣೆ ನಡೆಸಿರ್ತೇವೆ. ಹಾಗೆ ಈಗ ನಮ್ಮ ತಾಲೂಕಿನ ಒಟ್ಟಾರೆಯಾಗಿ ಇಪ್ಪತ್ತೆರಡು ಕೇಸು ಡೆಂಗು ಪ್ರಕರಣಗಳು ವರದಿಯಾಗಿದೆ. ನಾವು ನಮ್ಮ ಎಲ್ಲ ಪ್ರಾಥಮಿಕ ಆರೋಗ್ಯದ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಕೂಡ ಏನು ಪ್ರಕರಣಗಳು ಬಂದಿದೆ, ಅವರು ಕೂಡ ಕೇರ್ ತೊಗೊಂಡಿದ್ದಾರೆ. ನಾವು ಕೂಡ ಸೂಪರ್ವೈಸರ್ ಮಾಡ್ತಾಯಿದ್ದೀವಿ ತಾಲೂಕಿನಾದ್ಯಂತ. ಹಾಗೆ ಹೆಚ್ಚಿಂದು ಒಂದು ರೋಗಗಳು ಬರದೇ ಇರೋಂಗೆ, ಸಾಂಕ್ರಾಮಿಕ ರೋಗಗಳು ಬರದೇ ಇರೋಂಗೆ ಎಲ್ಲ ಸ್ವಚ್ಛತೆ ಕಡೆ ಗಮನ ಹರಿಸ್ಬೇಕು, ಆರೋಗ್ಯ ಶಿಕ್ಷಣ ನೀಡಬೇಕು ಅಂತ ನಮ್ಮ ಎಲ್ಲ ಸಿಬ್ಬಂದಿಗಳು ತಿಳಿಸಿದ್ದೀವಿ.
ಆ, ಪಟ್ಟಣದಲ್ಲಿ ಇರ್ತಕ್ಕಂಥ ಏನು ನಾ ಹೋಟೆಲ್ಗಳಿದ್ದಾವೆ, ನಾನ್ ವೆಜ್ ಹೋಟ್ಲು ಮತ್ತು ವೆಜ್ ಹೋಟ್ಲ್ ಏನಿದ್ದಾವೆ, ಅವುಗಳಲ್ಲಿ ಕ್ಲೀನ್ನೆಸ್ ಇಲ್ಲ ಮತ್ತು ಫುಡ್ಡು ಚೆನ್ನಾಗಿ ಮಾಡ್ತಾಯಿಲ್ಲ ಅಂತೇಳಿ ಸಾರ್ವಜನಿಕರಿಂದ ಒಂದು ಏನು ಕಂಪ್ಲೇಂಟ್ ಬಂದಿತ್ತು, ಆ ಕಂಪ್ಲೇಂಟನ್ನು ಆಧರಿಸಿ ಫೋನ್ ಮುಖಾಂತರ ಹೇಳಿದರು. ಅದನ್ನು ಅನುಸರಿಸಿ ನಾವು ಇವತ್ತು ಆರೋಗ್ಯ ಇಲಾಖೆಯ ಆರೋಗ್ಯ ಇಲಾಖೆಯ ಅ- ಅಧಿಕಾರಿಗಳಾದ ಚಂದ್ರೇಗೌಡ, ಹಿರಿಯ ಆರೋಗ್ಯ ನಿರೀಕ್ಷಕರು, ಟಿ ಎಚ್ ಆಫೀಸು ತ- ಅರಕಲಗೂಡು ಹಾಗೂ ಶ್ರೀ ಜಯರಾಮ್, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು, ಟಿ ಎಚ್ ಆಫೀಸು ಅರಕಲಗೂಡು ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿ, ಆ, ಹಿರಿಯ ಆರೋಗ್ಯ ನಿರೀಕ್ಷಕರು ಮತ್ತು ನಾವು ಸ್ವತಃ ನಾವು ಕೂಡ ಒಂದು ಹೋಟೆಲ್ಗಳಿಗೆ ಭೇಟಿ ನೀಡಿ ಆ ಪರಿಶೀಲನೆ ಮಾಡಿದಾಗ ಶ್ರೀ ಒಂದು ಈ ಪಟ್ಟಣದಲ್ಲಿ ಒಂದು ಆರು ಹೋಟೆಲನ್ನು ನಾವು ಪರಿಶೀಲನೆ ಮಾಡಿದ್ವಿ. Shri Bhuvaneshwari hotel, Kitty hotel, S K bar, Mallika hotel, Kasturi hotel, Chetan hotel, ಈ ಒಂದು ಆರು ಆ, ಹೋಟೆಲ್ಗಳನ್ನ ನಾವು ಪರಿ ಪರಿಶೀಲನೆ ಮಾಡಿದ್ದೀವಿ. ಆ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಆ ಹೋಟೆಲ್ಗಳಲ್ಲಿ ಸ್ವಚ್ಛತೆ ಇಲ್ಲದೆ ಇರೋದು, ಕುಡಿಯಲಿಕ್ಕೆ ಗ್ರಾಹಕರಿಗೆ ಬಿಸಿನೀರನ್ನು ಕೊಡದೇ ಇರೋದು ಹಾಗೂ ಈ ಕುಡಿಯೋ ನೀರನ್ನು ಕುಡಿಯೋ ನೀರನ್ನು ಏನು ಸಂಗ್ರಹಣೆ ಮಾಡ್ತಿದ್ದಾರೆ ಮತ್ತು ಪಾತ್ರೆಗಳನ್ನು ತೊಳೆಯೋಕ್ಕೆ, ಅಡುಗೆ ಮಾಡೋಕ್ಕೆ ಏನು ಸಂಗ್ರಹಣೆ ಮಾಡಿ ಇಟ್ಟಿರ್ತಕ್ಕ ಇಟ್ಟಿರ್ತಕ್ಕಂಥ ಒಂದು ನೀರನ್ನು ನಾವು ಚೆಕ್ ಮಾಡೋಕ್ಕೆ ಅದನ್ನೆಲ್ಲ ಒಂದು ಸ್ಯಾಂಪಲ್ ತಂದಿದ್ದೀವಿ. ಸ್ಯಾಂಪಲ್ ತಂದು ಅದನ್ನ ಟೆಸ್ಟ್ ಮಾಡಿಸ್ತೀವಿ. ಸರಿ ಇಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ತಗೋತೀವಿ. ಅವು ಈಗಾಗಲೇ ನಾವು ಹೋದ ಸರಿ ಒಂದು ಸರಿ ವಿಸಿಟ್ ಕೊಟ್ಟಿದ್ವಿ, ಆದರೂ ಕೂಡ ಅವರು ಎಚ್ಚೆತ್ತುಕೊಂಡಿಲ್ಲ. ನಾವು.